ನಮಸ್ತೆ ಫ್ರೆಂಡ್ಸ್, Parvathi Craft Ideaಗೆ ನಿಮಗೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಈ ದಿನ ನಾನು ಈ ರೀತಿಯಾದ ಡಿಸೈನ್ ಬ್ಲೌಸ್ ಪೀಸ್ಗಳಿದ್ರೆ ಇದನ್ನ ಉಪಯೋಗಿಸ್ಬಿಟ್ಟು ನಾವು sling ಬ್ಯಾಗ್ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈ ರೀತಿಯಾದ ಬ್ಲೌಸ್ ಪೀಸು ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮಲ್ಲೂ ಇದ್ದೇ ಇರುತ್ತೆ. ನಾವೆಲ್ಲಾದ್ರೂ ಹೋದಾಗ ಕುಂಕುಮ ಕೊಟ್ಟಿರ್ತಾರೆ, ಅದನ್ನ ನಾವು ವೇಸ್ಟ್ ಆಗಿ ಇಡೋದ್ರ ಬದಲು ಈ ರೀತಿ ಬ್ಲೌಸ್ ಪೀಸ್ಗಳನ್ನ ಉಪಯೋಗಿಸ್ಬಿಟ್ಟು ನಾವು ಗ್ರ್ಯಾಂಡ್ ಆಗಿ ತುಂಬಾ ಲುಕ್ ಆಗಿ ಕಾಣುವಂತಹ sling ಬ್ಯಾಗ್ ಅಥವಾ ಕ್ರಾಸ್ ಬಾಡಿ ಬ್ಯಾಗ್ ಹೊಲಿಯೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಈ ರೀತಿಯಾದ ಕಲರ್ಸ್ ಇದೆ, ಈ ಕಲರ್ಸ್ ಅಲ್ಲಿ ನಾನು ಹೊಲಿದು ತೋರಿಸ್ತೇನೆ. ನಾವು ನಮ್ಗೆ ಬೇಕಾದ್ರೂ ಹೊಲ್ಕೊಳ್ಬೋದು, ಅಥವಾ ರಿಟರ್ನ್ ಗಿಫ್ಟ್ ಕೊಡ್ಲಿಕ್ಕಾದ್ರೂ ಹೊಲ್ಕೊಳ್ಬೋದು, ಅಥವಾ ನೀವು ಬೇರೆ ಹತ್ರ ಈ ರೀತಿಯಾದ ಬ್ಲೌಸ್ ಪೀಸ್ ಇದ್ರೆ ಅದು ಕಸ್ಟಮರ್ ಹೊಲ್ಕೊಡಿ ಅಂತ ಕೇಳಿದಾಗ ಅವಾಗ ಕೂಡ ನೀವು ಅವ್ರ ಹತ್ರನೇ ಕ್ಲಾತ್ ಲೆಸ್ ಮಾಡ್ಬಿಟ್ಟು ಬೇರೆ ಚಾರ್ಜ್ ಎಲ್ಲ ಮಾಡಿ ಸ್ಟಿಚ್ ಮಾಡ್ಕೊಡ್ಬೋದು. ಅದಕ್ಕೂ ಮೊದಲು ನನ್ನ ವಿಡಿಯೋಗಳು ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ಫ್ರೆಂಡ್ಸ್, ಇದು ಎಷ್ಟು ಸೆಂಟಿಮೀಟರ್ ಇದೆ ಅಂತ ನೋಡೋಣ. 80 ಸೆಂಟಿಮೀಟರ್ ಇರೋ ಬ್ಲೌಸ್ ಪೀಸು. ಇದರಲ್ಲಿ ಎಷ್ಟು sling ಬ್ಯಾಗ್ ಆಗುತ್ತೆ ಅಂತ ಹೇಳಿ ಹೇಳ್ತೀನಿ. ಅಗಲ 9.5 ಇಂಚಿದೆ, ಉದ್ದ 19 ಇಂಚಿದೆ. ಈ ರೀತಿಯಾದ ಅಳತೆ ಕಟ್ ಮಾಡಿಕೊಂಡು ಇದರಲ್ಲೇ ಹ್ಯಾಂಡ್ಲು ತೊಗೊಂಡ್ರೆ ನಿಮಗೆ 3 sling ಬ್ಯಾಗ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಬೇರೆ ಕಲರಲ್ಲಿ ಹ್ಯಾಂಡ್ಲು ಕೊಟ್ಟರೆ ನಿಮಗೆ 4 sling ಬ್ಯಾಗ್ ಬರುತ್ತೆ. ಇದೇ ಅಳತೆಗೆ ಒಂದು ಲೈನಿಂಗ್ ತಗೊಳ್ಬೇಕು, ಫೋಮ್ ತಗೊಳ್ಬೇಕು. ಫಸ್ಟು ಲೈನಿಂಗ್ ಇಡಬೇಕು, ನಂತರ ಫೋಮ್ ಇಡಬೇಕು. 4 ಕಡೆ ಸುತ್ತ ಹೊಲಿಗೆ ಹಾಕ್ಕೊಂಡು ಎಕ್ಸ್ಟ್ರಾ ಲೈನಿಂಗು ಫೋಮ್ನ ಕಟ್ ಮಾಡ್ಕೊಳ್ಬೇಕು. ಈ ರೀತಿ ಸ್ಟಿಚ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಬೇಕು. ಯಾವುದಾದ್ರೂ ಒಂದು ಸೈಡು 2.5 ಇಂಚಿಗೆ ಈ ರೀತಿಯಾಗಿ ಲೈನ್ ಹಾಕ್ಕೊಳ್ಬೇಕು. ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅಲ್ಲಿ ಕಟ್ ಮಾಡ್ಕೊಳ್ಬೇಕು. 9.5 ಇಂಚಿಗೆ 2 ಜಿಪ್ ಬೇಕಾಗುತ್ತೆ. ಫಸ್ಟು ಒಂದು ಜಿಪ್ನ ಎತ್ತಿಡಬೇಕು, ಇನ್ನೊಂದು ಜಿಪ್ನ ಈ ಬಟ್ಟೆನ ಸೀದಾ ಇಡಬೇಕು. ಜಿಪ್ಪನ್ನ ಉಲ್ಟಾ ಇಟ್ಬಿಟ್ಟು ಹೀಗೆ ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಈ ರೀತಿ ಉಲ್ಟಾ ಮಾಡ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಟಾಪ್ ಸ್ಟಿಚ್ ಹೊಲಿದೆ ಆದಮೇಲೆ ಸೀದಾ ಇಟ್ಕೊಳ್ಬೇಕು. 2.5 ಇಂಚು ಕಟ್ ಮಾಡಿ ಎತ್ತಿಟ್ಟಿರ್ತೀವಲ್ಲ ಆ ಪೀಸ್ನ ಈ ರೀತಿಯಾಗಿ ಜಿಪ್ ಮೇಲೆ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಈ ರೀತಿಯಾಗಿ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸ್ವಲ್ಪ ಜಿಪ್ಪು ಓಪನ್ ಮಾಡಿ ರನ್ನರ್ಸ್ ಹಾಕ್ಕೊಂಡು ಮಧ್ಯದಲ್ಲೇ ನಿಲ್ಲಿಸಿರಬೇಕು.
9.5 ಇಂಚು ಅಗಲ, 10 ಇಂಚು ಉದ್ದ ಇರೋದು ಒಂದು ಲೈನಿಂಗ್ ಬಟ್ಟೆ ಬೇಕಾಗುತ್ತೆ. ಫಸ್ಟು ಲೈನಿಂಗ್ ಬಟ್ಟೆ ಇಡಬೇಕು. ನಂತರ ಜಿಪ್ ಹಾಕಿ ರೆಡಿ ಮಾಡ್ಕೊಂಡಿರೋ ಪೀಸ್ನ ಇದ್ರ ಮೇಲೆ ಇಟ್ಬಿಟ್ಟು ನಾಲ್ಕು ಕಡೆ ಸುತ್ತ ಹೊಲಿಗೆ ಹಾಕ್ಕೊಳ್ಬೇಕು. ಎಕ್ಸ್ಟ್ರಾ ಲೈನಿಂಗ್ ಬಟ್ಟೆನ ಕಟ್ ಮಾಡ್ಕೊಳ್ಬೇಕು. ಪುನಃ ಜಿಪ್ನ ಉಲ್ಟಾ ಇಡಬೇಕು. ಈ ಬಟ್ಟೆ ಸೀದಾ ಇಟ್ಕೊಳ್ಬೇಕು. ಈ ರೀತಿಯಾಗಿ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಉಲ್ಟಾ ಇಟ್ಕೊಳ್ಬೇಕು. ಉಲ್ಟಾ ಇಟ್ಕೊಂಡು ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಸೀದಾ ಇಟ್ಕೊಳ್ಬೇಕು. ಜಿಪ್ಪನ್ನು ಬಿಚ್ಕೊಳ್ಬೇಕು ಒಂದು ಪೀಸು. ಇನ್ನೊಂದು ಸೈಡು ಈ ಪೀಸ್ನ ಸೀದಾ ಇಡಬೇಕು. ಜಿಪ್ಪನ್ನು ಈ ರೀತಿಯಾಗಿ ಉಲ್ಟಾ ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು. ಪುನಃ ಉಲ್ಟಾ ಇಟ್ಕೊಳ್ಬೇಕು. ಹೊಲಿಗೆನ ಒಳಗಡೆ ಮಾಡಿಬಿಟ್ಟು ಒಂದು ಟಾಪ್ ಸ್ಟಿಚ್ ಹೊಲ್ಕೊಳ್ಬೇಕು. ಫಸ್ಟು ಈ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕು. ಜಿಪ್ ಹಾಕಿರೋದನ್ನು ಈ ರೀತಿ ಎಡಗಡೆ ಇಟ್ಕೊಳ್ಬೇಕು. ಫಸ್ಟು ಒಂದು ರನ್ನರ್ಸ್ ಹಾಕಬೇಕು ಫಸ್ಟು. ನಂತರ ಇದನ್ನು ಜಿಪ್ ಹಾಕ್ತಾ ಇರೋದನ್ನು ಎಡಗಡೆ ಇಟ್ಕೊಳ್ಬೇಕು. ಈ ರೀತಿ ಒಂದ್ಸರಿ ರನ್ನರ್ಸ್ ಆಗಿ ತೆಗಿಬೇಕು. ಇನ್ನೊಂದು ಸಲ ಸ್ವಲ್ಪ ಜಿಪ್ಪು ಓಪನ್ ಮಾಡಿಕೊಂಡು ಈ ರೀತಿಯಾಗಿ ರನ್ನರ್ಸ್ ಹಾಕಿ ಮಧ್ಯದೆಲೆಯ ನಿಲ್ಲಿಸಿರಬೇಕು. ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಸ್ವಲ್ಪ ಜಿಪ್ಪು ಜಾಸ್ತಿ ಮುಂದೆ ಬಂದಿರಬೇಕು, ಸ್ವಲ್ಪ ಹಿಂದ್ಗಡೆ ಮಾತ್ರ ಫೋಲ್ಡ್ ಆಗಿರಬೇಕು. ಎರಡೂ ಸೈಡುವೆ ಹೊಲಿಗೆ ಹಾಕ್ಕೊಳ್ಬೇಕು. ಕಟ್ ಮಾಡಿಕೊಂಡು ಸಮ ಮಾಡ್ಕೊಳ್ಬೇಕು. ಹೊಲಿಗೆ ಹಾಕಾದ್ಮೇಲೆ ಏರುಪೇರಿದ್ರೆ 2.5 ಇಂಚ್ ಅಗಲಕ್ಕೆ ಕಟ್ ಮಾಡಿಕೊಂಡು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಉದ್ದ ಬಂದು 59 ಇಂಚ್ ತೊಗೊಂಡಿದ್ದೀನಿ. 59 ಇಂಚಿದೆ ಉದ್ದ. ಈ ರೀತಿ ಒಂದು ಅರ್ಧ ಇಂಚಿಗೆ ಒಳಗಡೆ ಫೋಲ್ಡ್ ಮಾಡಬೇಕು. ಫೋಲ್ಡ್ ಮಾಡಿಬಿಟ್ಟು ಒಂದು ಸೈಡು ಈ ರೀತಿಯಾಗಿ ಇಟ್ಕೊಳ್ಬೇಕು. ಇದು ಕ್ಲೋಸ್ ಇರೋ ಕಡೆ ಈ ರೀತಿ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಇಲ್ಲೂ ಒಳಗಡೆ ಹಿಂಗೆ ಅರ್ಧ ಇಂಚ್ ಫೋಲ್ಡ್ ಮಾಡಿಬಿಟ್ಟು ಈ ಕಡೆ ಸೈಡು ಇಡಬೇಕು. ಇಟ್ಬಿಟ್ಟು ಒಂದು ಹೊಲಿಗೆ ಹಾಕ್ಕೊಳ್ಬೇಕು.
ಎರಡು ಸೈಡು ಈ ರೀತಿಯಾಗಿ ಹೊಲಿಗೆ ಹಾಕ್ಕೊಂಡಾದ್ಮೇಲೆ ಇದನ್ನು ಈ ಕಡೆ ಫೋಲ್ಡ್ ಮಾಡಿ ಓಪನ್ ಮಾಡಿ ತಗೊಳ್ಬೇಕು. ಈ ರೀತಿ ಸೀದಾ ಇಟ್ಕೊಳ್ಬೇಕು. ಪುನಃ ಇಲ್ಲಿ ಫಸ್ಟ್ ಒಂದು ಫೋಲ್ಡ್ ಮಾಡಬೇಕು, ಪುನಃ ಇನ್ನೊಂದು ಫೋಲ್ಡ್ ಮಾಡಿ ಇಲ್ಲಿ ಹೊಲಿಗೆ ಇರುತ್ತಲ್ಲ ಅಲ್ಲಿಗೆ ಇಟ್ಬಿಟ್ಟು ಹೊಲಿಗೆ ಹಾಕ್ಕೊಳ್ಬೇಕು. ಇಲ್ಲಿಂದ ಇಲ್ಲಿವರೆಗೂ ಹೊಲಿಗೆ ಹಾಕ್ಕೊಳ್ಬೇಕು. ನಂತರ ಇಲ್ಲಿ ಏನು ಫೋಲ್ಡ್ ಮಾಡ್ಕೊಂಡಿರ್ತೀವಿ ಅದೇ ರೀತಿ ಎರಡು ಸೈಡುವೆ ಈ ಸೈಡು ಫೋಲ್ಡ್ ಮಾಡ್ಕೊಳ್ಬೇಕು, ಮತ್ತು ಪುನಃ ಈ ಸೈಡು ಫೋಲ್ಡ್ ಮಾಡಿಕೊಂಡು ಇಲ್ಲಿವರೆಗೂ ಸ್ಟಿಚ್ ಮಾಡ್ಕೊಂಡು ಬರಬೇಕು. ಇಲ್ಲಿವರೆಗೂ ಸ್ಟಿಚ್ ಮಾಡಿಕೊಂಡು ನಂತರ ಕಂಟಿನ್ಯೂ ಮಾಡಬೇಕಿಲ್ಲಿ ಈ ರೀತಿಯಾಗಿ. ಲಾಸ್ಟ್ ಸ್ಟೈಲು ಇಲ್ಲಿ ಫೋಲ್ಡ್ ಮಾಡಿರ್ತೀವಲ್ಲ ಅದನ್ನು ಪುನಃ ಒಳಗಡೆ ಈ ರೀತಿ ಫೋಲ್ಡ್ ಮಾಡಿಟ್ಕೊಂಡು ಮತ್ತು ಪುನಃ ಇನ್ನೊಂದ್ಸರಿ ಒಳಗಡೆ ಫೋಲ್ಡ್ ಮಾಡಿಬಿಟ್ಟು ಹೊಲ್ಕೊಳ್ಬೇಕು. ಬೇಡದೆ ಇಟ್ಟಿರುವಂಥ ಬ್ಲೌಸ್ ಪೀಸಿಂದ ಎಷ್ಟು ಸುಂದರವಾದ ಸ್ಲಿಮ್ ಬ್ಯಾಗು ಅಥವಾ ಕ್ರಾಸ್ ಬಾಡಿ ಬ್ಯಾಗ್ ಹೊಲ್ಕೊಳ್ಬೋದು ಅಂತೇಳಿ ತೋರಿಸ್ಕೊಟ್ಟಿದ್ದೇನೆ. ಇದನ್ನು ರಿಟರ್ನ್ ಗಿಫ್ಟ್ಗಾದರೂ ನೀವು ಹೊಲ್ಕೊಡ್ಬೋದು, ಅಥವಾ ಬೇರೆಯವರು ಬ್ಲೌಸ್ ಪೀಸ್ ಕೊಟ್ಟರೆ ಕಸ್ಟಮರ್ಗೆ ಅವ್ರಿಗೂ ಕೂಡ ಬಿಸ್ನೆಸ್ ರೀತಿಯಾಗೂ ನೀವು ಹೊಲ್ಕೊಡ್ಬೋದು. ನನ್ನ ವಿಡಿಯೋ ನೋಡುತ್ತಿರುವ ಎಲ್ಲರಿಗೂ ಧನ್ಯವಾದಗಳು. Thank you all my friends.